ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ ಸಂಪೂರ್ಣ ವಿವರಣೆ. ಭಾರತದಲ್ಲಿ ಮಹತ್ವವುಳ್ಳ ಮತ್ತು ಶಕ್ತಿಯುತ ಕ್ಷೇತ್ರಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ ಪ್ರಮುಖವಾದದ್ದು. ಈ ದೇವಾಲಯವು ಸರ್ಪದೋಷ ಮತ್ತು ನಾಗದೋಷ ಪರಿಹಾರದ ದಿವ್ಯ ಕ್ಷೇತ್ರವೆಂದು ಪ್ರಸಿದ್ಧ. ಇದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ ಗ್ರಾಮದಲ್ಲಿ ವಿಧಾನವಾಗಿದೆ. ದೇವಾಲಯದ ಪೌರಾಣಿಕ ಹಿನ್ನೆಲೆ. ಪುರಾಣ ಪ್ರಸಂಗ. ಸ್ಕಂದ ಪುರಾಣ ಪ್ರಕಾರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲಿ ಮಹಾಸರ್ಪ ವಾಸುಕಿ ಮತ್ತು ಇತರ ನಾಗರಾಜರೊಂದಿಗೆ ವಾಸಿಸುತ್ತಾರೆ. ಸುರಾಸುರ ಯುದ್ಧದಲ್ಲಿ ತಾರಕಾಸುರ ಮತ್ತು ಶೂರಪದ್ಮರನ್ನು ಸಂಹರಿಸಿದ ಬಳಿಕ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಭೂಲೋಕಕ್ಕೆ ಬಂದು ವಾಸುಕಿ ನಾಗನನ್ನು ರಕ್ಷಿಸಿದ ಸ್ಥಳವೇ ಈ ಕ್ಷೇತ್ರ. ಮಹರ್ಷಿ ಕುಬ್ಜ ಈ ಪ್ರದೇಶದಲ್ಲಿ ತಪಸ್ಸು ಮಾಡಿ ಸ್ವಾಮಿಯನ್ನು ಪ್ರಾರ್ಥಿಸಿದಾಗ ಆಯನ ಆಶೀರ್ವಾದದಿಂದ ಈ ಕ್ಷೇತ್ರ ಪುಣ್ಯಭೂಮಿಯಾಯಿತು. ಶ್ರೀ ಆದಿಶಂಕರಾಚಾರ್ಯರು ಈ ದೇವಾಲಯಕ್ಕೆ ಆಗಮಿಸಿ ಇದರ ಮಹತ್ವವನ್ನು ಪ್ರತಿಪಾದಿಸಿದರು. ದೇವಾಲಯದ ಸಂರಚನೆ ಮತ್ತು ವಿಶೇಷತೆಗಳು. ಗರ್ಭಗುಡಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ಮೂರ್ತಿಯಾಗಿ ಸ್ಥಾಪಿತರಾಗಿದ್ದಾರೆ. ಅವರ ಪಾದಗಳ ಹತ್ತಿರ ವಾಸುಕಿ ನಾಗನ ವಾಸ್ತವ್ಯವಿದೆ. ದೇವರು ತ್ರಿಶೂಲ, ಚಕ್ರ, ಬಾಣ, ಧನುಸ್ಸು ಮುಂತಾದ ಆಯುಧಗಳನ್ನು ಧರಿಸಿದ್ದಾರೆ. ದ್ವಾರಪಾಲಕರು. ದೇವಾಲಯದ ಪ್ರವೇಶದ್ವಾರದಲ್ಲಿ ಎರಡು ನಂದಿಗಳು, ನಂದಿ ವಿಗ್ರಹಗಳು ಕಾಪಾಳಿಗರಾಗಿ ನಿಂತಿವೆ. ನಾಗಮಂಡಲ ಮತ್ತು ನಾಗ ಪ್ರತಿಷ್ಠೆ. ನಾಗದೋಷವಿರುವ ಭಕ್ತರು ಇಲ್ಲಿ ವಿಶೇಷವಾಗಿ ನಾಗಮಂಡಲ ಪೂಜೆ ಮಾಡುವುದು ಪರಂಪರೆಯಾಗಿದೆ. ಸರ್ಪ ಸಂಸ್ಕಾರ ಪೂಜೆ. ಇದು ಇಲ್ಲಿ ಅತ್ಯಂತ ಪ್ರಮುಖ ಪೂಜೆ. ಈ ಪೂಜೆಯು ಪಿತೃದೋಷ, ನಾಗದೋಷ, ಸಂತಾನಹೀನತೆ ಮುಂತಾದ ಸಮಸ್ಯೆಗಳ ನಿವಾರಣೆಗೆ ನೆರವಾಗುತ್ತದೆ. ಪ್ರಮುಖ ಪೂಜೆಗಳು ಮತ್ತು ಉತ್ಸವಗಳು. ಮುಖ್ಯ ಪೂಜೆಗಳು. ಒಂದು ಸರ್ಪ ಸಂಸ್ಕಾರ ಪೂಜೆ, ನಾಗದೋಷ ಪರಿಹಾರದ ಪ್ರಮುಖ ಪೂಜೆ. ಇದು ಎರಡು ದಿನಗಳ ಕಾಲ ನಡೆಯುತ್ತದೆ. ಪೂಜೆಗೆ ಮುಂದಿನ ಬುಕ್ಕಿಂಗ್, ಆನ್ಲೈನ್ ಮುಂಗಡ ಬುಕ್ಕಿಂಗ್ ಅಗತ್ಯ. ಎರಡು ಅಶ್ಲೇಷ ಬಲಿ, ನಾಗದೋಷ ನಿವಾರಣೆಗೆ ಮತ್ತೊಂದು ಪ್ರಮುಖ ಪೂಜೆ. ಅಶ್ಲೇಷ ನಕ್ಷತ್ರದಂದು ಈ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠ. ಮೂರು ಕಲ್ಪ ಪೂಜೆ, ದೀರ್ಘಕಾಲದಿಂದ ನಾಗದೋಷದಿಂದ ಪೀಡಿತ ಭಕ್ತರು ಮಾಡುವ ವಿಶೇಷ ಪೂಜೆ. ನಾಲ್ಕು ನಾಗ ಪ್ರತಿಷ್ಠೆ, ಶಿಲಾಮಯ ನಾಗ ದೇವತಾ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಮುಖ್ಯ ಉತ್ಸವಗಳು. ಸುಬ್ರಹ್ಮಣ್ಯ ಷಷ್ಠಿ ಪ್ರತಿ ವರ್ಷ ಮಾರ್ಗಶಿರ ಮಾಸದಲ್ಲಿ ನಡೆಯುವ ಮಹೋತ್ಸವ. ಈ ಸಮಯದಲ್ಲಿ ಸ್ವಾಮಿಯ ಬ್ರಹ್ಮೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ರಥೋತ್ಸವ ವೈಶಾಖ ಮಾಸದಲ್ಲಿ ನಡೆಯುವ ಪ್ರಮುಖ ಉತ್ಸವ. ನವರಾತ್ರಿ, ದೀಪಾವಳಿ ಉತ್ಸವಗಳು ಈ ದೇವಾಲಯದಲ್ಲಿ ಭಕ್ತರ ಹರ್ಷಧ್ವನಿಯೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ತೀರ್ಥಕ್ಷೇತ್ರಗಳು ಮತ್ತು ಪವಿತ್ರ ಸ್ಥಳಗಳು. ಸಪ್ತಕುಂತಿ ತೀರ್ಥ ದೇವಾಲಯದ ಸಮೀಪದಲ್ಲಿರುವ ಪವಿತ್ರ ನದಿ. ಭಕ್ತರು ಪೂಜೆಗೆ ಮುನ್ನ ಈ ಜಲದಲ್ಲಿ ಸ್ನಾನ ಮಾಡುವುದು ಶ್ರೇಯಸ್ಕರ. ಧರಣಿ ತೀರ್ಥ ದೇವಾಲಯದ ಬಳಿಯ ಮತ್ತೊಂದು ಪವಿತ್ರ ಜಲಾಶಯ. ಇಲ್ಲಿ ಸ್ನಾನ ಮಾಡಿದರೆ ಪಾಪ ವಿಮೋಚನೆ ಆಗುವುದೆಂದು ನಂಬಿಕೆ. ಅಶ್ಲೇಷ ತೀರ್ಥ ಅಶ್ಲೇಷ ನಕ್ಷತ್ರದಂದು ಈ ತೀರ್ಥದಲ್ಲಿ ಸ್ನಾನ ಮಾಡಿದರೆ ನಾಗದೋಷ ಪರಿಹಾರ ಆಗುತ್ತದೆ. ಪರಿಸರ ಪ್ರವಾಸೋದ್ಯಮ ಸ್ಥಳಗಳು. ಕುಮಾರ ಪರ್ವತ ಹೈಕಿಂಗ್ ಪ್ರಿಯರಿಗೆ ಸ್ವರ್ಗಧಾಮ. ಶಿವ ಮತ್ತು ಪಾರ್ವತಿಯ ತಪಸ್ಸಿನ ಸ್ಥಳ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಕುಕ್ಕೆ ಸುಬ್ರಹ್ಮಣ್ಯದಿಂದ ಅರವತ್ತು ಕಿಮೀ ದೂರದಲ್ಲಿ ಪ್ರಸಿದ್ಧ ಶೈವ ಕ್ಷೇತ್ರ ಶ್ರೀ ಮಂಗಳಾದೇವಿ ದೇವಸ್ಥಾನ ಮಂಗಳೂರು ಒಂದು ನೂರು ಕಿಮೀ ದೂರದಲ್ಲಿರುವ ಪ್ರಸಿದ್ಧ ದುರ್ಗಾ ದೇವಾಲಯ. ಉಪ್ಪಿನಂಗಡಿ ಸಂಗಮ ಕ್ಷೇತ್ರ ಎರಡು ಪವಿತ್ರ ನದಿಗಳು ಸಂಗಮಿಸುವ ಸ್ಥಳ.
ಪ್ರಯಾಣ ಮಾಹಿತಿ: ರಸ್ತೆ ಮಾರ್ಗ ಬೆಂಗಳೂರು ಹಾಸನ ಸಕಲೇಶಪುರ ಕುಕ್ಕೆ ಸುಬ್ರಹ್ಮಣ್ಯ ಇನ್ನೂರ ಎಂಬತ್ತು ಕಿಮಿ, ಮಂಗಳೂರು ಪುತ್ತೂರು ಕುಕ್ಕೆ ಸುಬ್ರಹ್ಮಣ್ಯ ಒಂದು ನೂರು ಐದು ಕಿಮಿ. ರೈಲು ಮಾರ್ಗ ಸುಬ್ರಹ್ಮಣ್ಯ ರೋಡ್ ಸ್ಪ್ರ ರೈಲು ನಿಲ್ದಾಣ. ಪ್ರಮುಖ ರೈಲುಗಳು ಯಶವಂತಪುರ ಮಂಗಳೂರು ಎಕ್ಸ್ಪ್ರೆಸ್, ನಂದನ್ಕಾನನ್ ಎಕ್ಸ್ಪ್ರೆಸ್. ಹತ್ತಿರದ ವಿಮಾನ ನಿಲ್ದಾಣ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಒಂದು ಹಂಡ್ರೆಡ್ ಹದಿನೈದು ಕಿಮಿ. ಇತರ ಮುಖ್ಯ ಮಾಹಿತಿ: ದೇವಾಲಯ ಪ್ರವೇಶಕ್ಕೆ ಶ್ರೇಷ್ಠ ವಸ್ತ್ರ ಧರಿಸಬೇಕು. ಪುರುಷರು ಶರ್ಟ್, ಬನಿಯನ್ ಧರಿಸದೆ ಧೋತಿ ಧರಿಸಬೇಕು. ಆಲಯದಲ್ಲಿ ಫೋಟೋಗ್ರಫಿ, ವಿಡಿಯೋಗ್ರಫಿ ನಿಷೇಧಿತ. ಸರ್ಪ ಸಂಸ್ಕಾರ ಪೂಜೆಗೆ ಮುಂಗಡ ಬುಕ್ಕಿಂಗ್ ಮಾಡಬೇಕು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹದಿಂದ ಎಲ್ಲಾ ಭಕ್ತರು ಸಕಲ ಸದ್ಗತಿಗಳನ್ನು ಹೊಂದುತ್ತಾರೆ.